ನಮಸ್ತೆ friends, Farm Experience with Praveen YouTube ಚಾನೆಲ್ನ ಮುಂದಿನ ಎಪಿಸೋಡಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾವು ಮಣ್ಣು ಪರೀಕ್ಷೆ ಹೇಗೆ ಮಾಡಬಹುದು, ಮಣ್ಣು ಪರೀಕ್ಷೆಯ ಮಹತ್ವ ಏನು ಹಾಗೂ ಲೀಫ್ ಅನಾಲಿಸಿಸ್, ಮಣ್ಣು ಪರೀಕ್ಷೆಯ ಜೊತೆಗೆ ಎಲೆ, ಇದು ಎರಡನ್ನೂ ಕೂಡ ಹೇಗೆ ಮಾಡಬಹುದು ಹಾಗೂ ಇದರ ಮಹತ್ವ ಏನು ಅನ್ನೋದರ ಬಗ್ಗೆ ತಿಳಿದುಕೊಳ್ಳುವ. ಫ್ರೆಂಡ್ಸ್, ಹಾಗಾದ್ರೆ ಈ ಸಾಯಿಲ್ ಸ್ಯಾಂಪ್ಲಿಂಗ್ ಅಂದ್ರೆ ಏನು, ಇದರ ಮಹತ್ವ ಏನು? ಸಾಯಿಲ್ ಸ್ಯಾಂಪ್ಲಿಂಗ್ ಅಂದ್ರೆ ನಾವು ಮಣ್ಣನ್ನು ವಿವಿಧ ನಮ್ಮ ತೋಟದ ವಿವಿಧ ಮಣ್ಣಿನ ತರಗತಿಗಳ ಮೇಲೆ ನಮ್ಮ ತೋಟದ ವಿವಿಧ ಭಾಗಗಳಲ್ಲಿ ಮಣ್ಣನ್ನು ಕಲೆಕ್ಟ್ ಮಾಡಿ ಅದನ್ನು ಅನಾಲಿಸಿಸ್ಗೆ ಲ್ಯಾಬ್ಗೆ ಕಳಿಸುವ ಒಂದು ಕೆಲಸಕ್ಕೆ ನಾವು ಸಾಯಿಲ್ ಸ್ಯಾಂಪ್ಲಿಂಗ್ ಅಂತ ಕರಿತೇವೆ. ಸೊ ಈ ಸಾಯಿಲ್ ಸ್ಯಾಂಪ್ಲಿಂಗಿನ ಮಹತ್ವ ಏನು, ಸಾಯಿಲ್ ಸ್ಯಾಂಪ್ಲಿಂಗ್ ಯಾಕೆ ಮಾಡ್ಬೇಕು ನಾವು? ಸಾಯಿಲ್ ಸ್ಯಾಂಪ್ಲಿಂಗ್ ಇಂದ ಮಾಡೋದ್ರಿಂದ ನಮಗೆ ಮೇನ್ ಮಹತ್ವ ಏನು ಅಂದ್ರೆ, ನಾನು ಈ ಮೊದಲೇ ಡಿಸ್ಕಸ್ ಮಾಡಿದ ಹಾಗೆ ಮಣ್ಣಿನ ಪಿ ಎಚ್ ಎಷ್ಟಿದೆ ಅಂತ, ರಸಸಾರ ಎಷ್ಟಿದೆ ಅಂತ ಗೊತ್ತಾಗ್ತದೆ. ನಮ್ಮ ಮಣ್ಣಿನಲ್ಲಿ ಆಲ್ರೆಡಿ ಅವೈಲೇಬಲ್ ಇರುವ ಪೋಷಕಾಂಶಗಳು ಯಾವುವು ಅಂತ ಗೊತ್ತಾಗ್ತದೆ. ನಮ್ಮ ಮಣ್ಣಿನಲ್ಲಿ ಯಾವ ಪೋಷಕಾಂಶಗಳು ಲಭ್ಯತೆ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಸೊ ಯಾವ ಪೋಷಕಾಂಶಗಳು ಆಲ್ರೆಡಿ ತುಂಬಾ ಅವೈಲೇಬಲ್ ಇದೆ ಅಂತ ಪೋಷಕಾಂಶಗಳನ್ನು ನಾವು ಸಪ್ಲೈ ಮಾಡೋದನ್ನ ನಿಲ್ಲಿಸಬೇಕಾಗ್ತದೆ. ಯಾವ ಪೋಷಕಾಂಶಗಳು ಅವೈಲೇಬಲ್ ಇಲ್ಲ ಅವೈಲೇಬಲ್ ಇಲ್ಲ ಅಂತದನ್ನ ಮಾತ್ರ ನಾವು ಸಪ್ಲೈ ಮಾಡ್ಬೋದು. ಸೊ ಇದರಿಂದ ನಾವು over all cost of production ಅನ್ನು ಕೂಡ ನಾವು ರೆಡ್ಯೂಸ್ ಮಾಡ್ಬೋದು. ಸೊ ಫಾರ್ ಎಕ್ಸಾಂಪಲ್, ನಮ್ಮ ತೋಟದಲ್ಲಿ ಯಥೇಚ್ಛವಾದ ನೈಟ್ರೋಜನ್ ಅವೈಲೇಬಲ್ ಇದೆ ಅನ್ನೋದಾದ್ರೆ ಒಂದು ವರ್ಷ ಅಥವಾ ಎರಡು ವರ್ಷ ನಾವು ನೈಟ್ರೋಜನ್ ಬಳಸೋದನ್ನ ಕಮ್ಮಿ ಮಾಡಿ ಯಾವುದು ಕಡಿಮೆ ಇದೆ ಅಂತಂತ ಕೊಡ್ಬೋದು. ಫಾರ್ ಎಕ್ಸಾಂಪಲ್, ನಮ್ಮೂರಲ್ಲಿ ಪೊಟ್ಯಾಷಿಯಂ ರಿಕ್ವೈರ್ಮೆಂಟ್ ಯಾವಾಗ್ಲೂ ಇರ್ತದೆ ಅಡಿಕೆ ಮರಕ್ಕೆ. ಸೊ ಖಾಲಿ ಪೊಟ್ಯಾಶ್ ಮಾತ್ರ ಸಪ್ಲೈ ಮಾಡ್ಬೋದು. ನೈಟ್ರೋಜನ್ ಸಪ್ಲೈ ಮಾಡೋದಿದ್ರು ಕೂಡ ಸಾವಯವ ಮೂಲಕ ಮಾತ್ರ ಸಪ್ಲೈ ಮಾಡಿ ಪೊಟ್ಯಾಶ್ ಸಪ್ಲೈ ಮಾಡ್ಬೋದು. ಸಾಧಾರಣ ದಕ್ಷಿಣ ಕನ್ನಡ ಮಣ್ಣಿನಲ್ಲಿ ಫಾಸ್ಫರಸ್ ಹೈ ಇರ್ತದೆ, ಜಿಂಕ್ ಬೋರಾನ್ ಡಿಫಿಸಿಟ್ ಇದ್ದೇ ಇದೆ. ಕಳೆದ ಸುಮಾರು ವರ್ಷಗಳಿಂದಲೂ ಯಾರು ಈ ಸೂಟು ಮಣ್ಣು ಸೊಪ್ಪು ಹಾಕದೇ ಇರುವ ಕಾರಣ, ಹಟ್ಟಿ ಗೊಬ್ಬರವನ್ನು ಉಪಯೋಗ ಮಾಡದೇ ಇರುವ ಕಾರಣ ಜಿಂಕ್ ಬೋರಾನು ಮೆಗ್ನೀಷಿಯಂ ಅಂಶ ಎಲ್ಲ ಡಿಫಿಸಿಟ್ ಇರ್ತದೆ. ಸೊ ಯಾವ್ದು ಡಿಫಿಸಿಟ್ ಇದೆ ಅದನ್ನ ಮಾತ್ರ ಕೊಡಬಹುದು. ಸೊ ಕೆಲವೊಂದು ಮಣ್ಣಲ್ಲಿ ಫಾಸ್ಫರಸ್ ಹೈ ಇದ್ರೆ ಫಾಸ್ಫರಸ್ ಅನ್ನ ಅವಾಯ್ಡ್ ಮಾಡಬಹುದು. ಸೊ ಈ ತರಹ ಒಂದು ವೇಳೆ ನಾವು ಹಾಕಿದ ಲಭ್ಯತೆ ಇರುವ ಪೋಷಕಾಂಶಗಳನ್ನೇ ಕಂಟಿನ್ಯೂಸ್ ಆಗಿ ಸಪ್ಲೈ ಮಾಡ್ತಾ ಇದ್ರೆ ಅದರಿಂದಾಗಿ ದುಷ್ಪರಿಣಾಮಗಳೇ ಜಾಸ್ತಿ. ಫಾರ್ ಎಕ್ಸಾಂಪಲ್, ಫಾಸ್ಫರಸ್ ಜಾಸ್ತಿ ಇರುತ್ತೆ ನಮ್ಮ ಮಣ್ಣಲ್ಲಿ, ನಾವು ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಬಳಸ್ತೇವೆ, ಸುಫಲ ಕಂಟಿನ್ಯೂಸ್ ಆಗಿ ಬಳಸ್ತಾ ಇದ್ದೇವೆ ಅಂತ ಇಟ್ಕೊಳ್ಳಿ. ಮತ್ತು ನಾವು ಅದನ್ನೇ ಬಳಸಿದ್ರೆ ಫಾಸ್ಫರಸ್ ಯಥೇಚ್ಛಾಗಿ ಫಾಸ್ಫರಸ್ ಎಂತ ಮಾಡ್ತದೆ, ಬೇರೆ ನ್ಯೂಟ್ರಿಯೆಂಟ್ಗಳನ್ನು ಕೂಡ ಅವೈಲೇಬಲ್ ಆಗದಾಗೆ ಮಾಡ್ತದೆ. ಅದು ಫಿಕ್ಸ್ ಆಗಿ ಮಣ್ಣಲ್ಲಿ ಬೈಂಡ್ ಆಗಿ ತಾನೂ ಸಿಗುದಿಲ್ಲ, ಬೇರೆಯವ್ರನ್ನು ಲಭ್ಯತೆ ಆಗದಾಗೆ ಮಾಡಿಬಿಡ್ತದೆ, ಬೇರೆ ಪೋಷಕಾಂಶಗಳನ್ನು ಲಭ್ಯತೆ ಆಗದಾಗೆ ಮಾಡಿಬಿಡ್ತದೆ. ಲೀಫ್ ಸ್ಯಾಂಪಲ್ ಲೀಫ್ ಸ್ಯಾಂಪಲ್ ತಗೊಳ್ಳೋದ್ರಿಂದ ಆಗುವ ಉಪಕಾರ ಏನು ಅಂದ್ರೆ, ಲೀಫ್ ಸ್ಯಾಂಪಲ್ ತಗೊಂಡು ನಾವು ಲ್ಯಾಬಿಗೆ ಕಳಿಸಿದಾಗ ಎಲೆಗಳಲ್ಲಿ ಲಭ್ಯತೆ ಇರುವ ಹಾಗೂ ಎಲೆಗಳಲ್ಲಿ ಕೊರತೆ ಇರುವ ಪೋಷಕಾಂಶಗಳು ಯಾವುದು ಅಂತ ಗೊತ್ತಾಗ್ತದೆ. ಸಾಧಾರಣವಾಗಿ ನಾವು ಮಣ್ಣು ಸ್ಯಾಂಪಲ್ ರಿಪೋರ್ಟ್ ಸಾಧಾರಣ ಎಲ್ಲರೂ ಅಬ್ಸರ್ವ್ ಮಾಡಿರ್ತೀರ. ಈಗ ನೈಟ್ರೋಜನ್ ಪಿ ಎಚ್ ಇಂದ ಹಿಡಿದು nitrogen, phosphorus, potash all elements ಕೂಡ ನಮಗೆ ಸಿಗ್ತದೆ. ಹಾಗೆ ನಾವು ಲೀಫ್ ಅನಾಲಿಸಿಸ್ ಮಾಡುವಾಗ ನೈಟ್ ಎಲ್ಲ ಮ್ಯಾಕ್ರೋನ್ಯೂಟ್ರಿಯೆಂಟ್ ಮೈಕ್ರೋನ್ಯೂಟ್ರಿಯೆಂಟ್ ಕೂಡ ಅನಾಲಿಸಿಸ್ ಮಾಡಿ ನಮಗೆ ಲೀಫ್ ಸ್ಯಾಂಪಲ್ ಅನಾಲಿಸಿಸ್ ರಿಪೋರ್ಟ್ ಬರ್ತದೆ. ಎರಡು ರಿಪೋರ್ಟ್ ಅನ್ನು ಕಂಪೇರ್ ಮಾಡಿದಾಗ ನಮಗೆ ಡಿಫರೆನ್ಸ್ ಗೊತ್ತಾಗ್ತದೆ. ಕೆಲವೊಮ್ಮೆ ಎಂತ ಆಗ್ತದೆ, ಮಣ್ಣಿನಲ್ಲಿ ಬೋರಾನ್ ಅವೈಲೇಬಲ್ ಇರ್ತದೆ, ಆದರೆ ಗಿಡದಲ್ಲಿ ಅವೈಲೇಬಲ್ ಇರುವುದಿಲ್ಲ.
ಮಣ್ಣಿನಲ್ಲಿ ಸಾಕಷ್ಟು ಪ್ರಮಾಣದ ಬೋರಾನ್ ಅವೈಲೇಬಲ್ ಇದ್ರೂ ಕೂಡ ಗಿಡದಲ್ಲಿ ಡಿಫಿಷಿಯನ್ಸಿ ಕಾಣ್ತಾ ಇರ್ತದೆ. ಅದೇ ತರಹ ಮಣ್ಣಿನಲ್ಲಿ ಫಾಸ್ಫರಸ್ ಅವೈಲೇಬಲ್ ಇರ್ತದೆ, ಗಿಡದಲ್ಲಿ ಡಿಫಿಷಿಯನ್ಸಿ ಕಾಣ್ತಾ ಇರ್ತದೆ. ಸೊ ಇದರ ಅರ್ಥ ಏನು ಅಂದ್ರೆ ಮಣ್ಣಿನಲ್ಲಿ ಇರುವ ಫಾಸ್ಫರಸ್ ನಾನ್ ಅವೈಲೇಬಲ್ ಫಾರ್ಮಲ್ಲಿ ಇದೆ, ಪ್ಲಾಂಟಿಗೆ ಅವೈಲೇಬಲ್ ಫಾರ್ಮಲ್ಲಿ ಇಲ್ಲ ಅಂತ. ಈ ನಾನ್ ಅವೈಲೇಬಲ್ ಫಾರ್ಮಿಗೆ ಯಾಕೆ ಹೋಗ್ತದೆ ಪೋಷಕಾಂಶಗಳು, ಇದರ ಬಗ್ಗೆ ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಕೆಲ ಏನಾಗ್ತದೆ, ಕೆಲವೊಂದು ಎಲಿಮೆಂಟ್, ಕೆಲವೊಂದು ಪೋಷಕಾಂಶಗಳು ಮಣ್ಣಿನಲ್ಲಿ ಅತಿಯಾದಾಗ ಅದು ತಾನೂ ಸಿಗುವುದಿಲ್ಲ, ಬೇರೆ ಪೋಷಕಾಂಶಗಳನ್ನು ಕೂಡ ಗಿಡಗಳಿಗೆ ಸಿಗಲಿಕ್ಕೆ ಬಿಡುವುದಿಲ್ಲ. ಸೊ ಈ ತರಹ ಎಂತ ಕಾಂಪ್ಲೆಕ್ಸ್ ಫಿನಾಮಿನಮ್ ಇದೆ ಸಾಯಿಲ್ ಸೈನ್ಸಲ್ಲಿ. ಸೊ ಈ ಇದನ್ನು ನಾವು ಅರಿತುಕೊಳ್ಳಿಕ್ಕೆ ನಾವು ಮಣ್ಣಿನ ಸ್ಯಾಂಪಲ್ ಜೊತೆಗೆ ಲೀಫ್ ಸ್ಯಾಂಪಲ್ ಕೂಡ ಮಾಡಿದಷ್ಟು ಉತ್ತಮ. ಈಗ ನಾವು ನೋಡುವ ಮಣ್ಣು ಪರೀಕ್ಷೆ ನಾವು ಅಡಿಕೆ ತೋಟದಲ್ಲಿ ಹೇಗೆ ಮಾಡಬಹುದು ಅಂತ. ಸಾಧಾರಣವಾಗಿ ನಮ್ಮ ಅಡಿಕೆ ಮರದ ಬುಡದಿಂದ ಈಟ್ ಹಾಕುವ ಝೋನ್ ಸಾಧಾರಣ ಟೂ ಫೀಟ್ ರೇಡಿಯಸ್ ಅಲ್ಲಿ ಇರ್ತದೆ. ಈಟು ಬೀಳುವ ಝೋನಿಂದ ಸ್ವಲ್ಪ ಆಚೆ ನಾವು ಸಾಯಿಲ್ ಸ್ಯಾಂಪ್ಲಿಂಗ್ ತಗೋಬೇಕು. ಸಾಧಾರಣ ಟೂ ಫೀಟ್, ಒಂದು ಫೀಟು, ಎರಡು ಫೀಟು, ಟೂ ಫೀಟ್ ರೇಡಿಯಸ್ ಅಲ್ಲಿ ಈ ಈಟು ಬೀಳುವ ಝೋನಿಂದ ಸ್ವಲ್ಪ ಔಟ್ ಸೈಡ್ ಅಲ್ಲಿ ನಾವು ಸಾಯಿಲ್ ಸ್ಯಾಂಪ್ಲಿಂಗ್ ಅನ್ನ ಕಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಸೊ ಸಾಯಿಲ್ ಸ್ಯಾಂಪಲ್ ಕಲೆಕ್ಟ್ ಮಾಡ್ಲಿಕ್ಕೆ ನಮ್ಗೆ ಉಪಯೋಗ ಮಾಡಬೇಕಾದಂತಹ ಟೂಲ್ಸ್ ಯಾವುವು ಅಂದ್ರೆ, ಒಂದು ಕೊಟ್ಟು. ಇದರಲ್ಲಿಯೂ ಕೂಡ ಇಂಪಾರ್ಟೆಂಟ್ ಆಗಿ ನಾವು ನೋಡ್ಬೇಕು, ಜಿ ಐ ಮೆಟೀರಿಯಲ್ ಇಲ್ದಿದ್ರು ಒಳ್ಳೆಯದು. ಯಾಕೆ ಜಿ ಐ ಮೆಟೀರಿಯಲ್ ಯೂಸ್ ಮಾಡಬಾರ್ದು ಅಂತ ಹೇಳಿದ್ರೆ, ಜಿ ಐ ಮೆಟೀರಿಯಲ್ ಅಲ್ಲಿ ಜಿಂಕ್ ಅಂಶ ಇರ್ತದೆ. ಸೊ ಅದೆಂತ ಆಗ್ತದೆ, ನಮ್ಗೆ ನಮ್ಮ ಮಣ್ಣಿನ ಜಿಂಕ್ ರಿಸಲ್ಟ್ ಮೇಲೆ ಪರಿಣಾಮ ಬೀರುವ ಚಾನ್ಸಸ್ ಇರ್ತದೆ. ಆದಷ್ಟು ಸ್ಟೇನ್ಲೆಸ್ ಸ್ಟೀಲ್ ನಂತಹ ಉಪಕರಣಗಳನ್ನು ಬಳಸಿದ್ರೆ ಒಳ್ಳೆಯದು. ಮತ್ತೆ ಈ ಕೊಟ್ಟು ಬಳಸುವಾಗ್ಲೂ ಅಷ್ಟೇ ರಸ್ಟ್ ಫ್ರೀ ಇರಬೇಕು, ಮಣ್ಣು ಇರಬಾರ್ದು, ಕ್ಲೀನ್ ಆಗಿ ವಾಶ್ ಮಾಡಿರ್ಬೇಕು. ಮಣ್ಣು ಇದ್ರೆ ಮತ್ತೆ ಆ ಮಣ್ಣು ಬೇರೆ ಕಡೆಯಿಂದ ಬಂದಿರುವ ಚಾನ್ಸಸ್ ಇರ್ತದೆ. ರಸ್ಟ್ ಫ್ರೀ ಇದ್ದಷ್ಟು ಉತ್ತಮ. ತದನಂತರ ಒಂದು ಸಣ್ಣ ಶವೆಲ್ ಅಥವಾ ಇದನ್ನ ನಾವು ಸಣ್ಣ ಇದನ್ನು ಸಣ್ಣ ಕೈ ಪಿಕ್ಕಾಸನ್ನು ಕೊಟ್ಟನ್ನು ಉಪಯೋಗ ಮಾಡ್ಕೋಬಹುದು ಮಣ್ಣನ್ನ ಕೆರೆಸಿ ತೆಗಿಲಿಕ್ಕೆ. ಆ, ನಂತರ ನಮ್ಗೆ ಬೇಕಾಗಿರೋದು ಒಂದು ಗೋಣಿ, ಗೋಣಿ ಅಥವಾ ಪ್ಲಾಸ್ಟಿಕ್. ನಾನು ಹೇಳ್ತಾ ಸಣ್ಣ ಟರ್ ಟರ್ಪಲ್ ಇದ್ರೆ ಒಳ್ಳೇದು. ಈ ತರ ನಾವು ಗೋಣಿ ಉಪಯೋಗ ಮಾಡುವಾಗ ತುಂಬಾ ಇಂಪಾರ್ಟೆಂಟ್ ಈಟಿನ ಗೋಣಿ ಆಗಿರಬಾರ್ದು. ಯಾಕಂದ್ರೆ ಎನ್ ಪಿ ಕೆ ಅಥವಾ ಯೂರಿಯಾ, ಪೊಟ್ಯಾಶ್, ಫಾಸ್ಫರಸ್ ಯಾವ್ದಾದ್ರು ಈಟಿನ ಗೋಣಿ ಇದ್ರೆ ಅದು ಕೂಡ ನಮ್ಮ ಸ್ಯಾಂಪಲ್ ಮೇಲೆ ಪರಿಣಾಮ ಬೀರುವ ಚಾನ್ಸಸ್ ಇರ್ತದೆ. ಆದಷ್ಟು ಟರ್ಪಲ್ ಉಪಯೋಗ ಮಾಡಬೇಕು. ನಾನೀಗ ಅರ್ಜೆಂಟಿಗೆ ಒಂದು ಗೋಣಿ ತಂದಿದ್ದೇನೆ. ಸೊ ಮತ್ತೆ ಒಂದು ಸ್ಯಾಂಪಲ್ ಕಲೆಕ್ಟ್ ಮಾಡ್ಲಿಕ್ಕೆ ಪ್ಲಾಸ್ಟಿಕ್ ಕವರ್. ಸೊ ಇದಿಷ್ಟನ್ನು ಉಪಯೋಗ ಮಾಡಬೇಕು. ಈಗ ನಾವು ನೋಡುವ ಸ್ಯಾಂಪ್ಲಿಂಗ್ ಮಾಡುವ ವಿಧಾನ. ಮೊದಲಿಗೆ ನಮ್ಮ ಅಡಿಕೆ ಮರದ ಬುಡದಲ್ಲಿ ಎರಡು ಫೀಟ್ ಬಿಟ್ಟು ಅಂತರದಲ್ಲಿ ನಾವೆಂತ ಮಾಡಬೇಕು, ಮಣ್ಣಿನ ಮೇಲ್ಪದರ ಇರುವ ಹುಲ್ಲನ್ನೆಲ್ಲ ಕೆರೆಸಿ ತೆಗಿಬೇಕು. ಅಲ್ಲಿ ಹುಲ್ಲು ಇರಬಾರ್ದು ನಮ್ಗೆ. ಹಾಗಂತ ತುಂಬಾ ಡೀಪ್ ಕೆರೆಸಬಾರ್ದು, ಮೇಲಿಂದ ಮೇಲೆ ಆ ರೂಟ್ ಝೋನ್ ಹೋಗುವಲ್ಲಿವರೆಗೆ ಹುಲ್ಲನ್ನೆಲ್ಲ ಕೆರೆಸಿ ತೆಗಿಬೇಕು. ಸಾಯಿಲ್ ಸ್ಯಾಂಪ್ಲಿಗೆ ನಾವು ಕಳಿಸುವಾಗ ರೂಟ್ಗಳು ಸಿಗಬಾರ್ದು, ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ನಾವು ಆ ಹುಲ್ಲನ್ನೆಲ್ಲ ಕೆರೆಸಿ ತೆಗಿಬೇಕು.
ಈ ತರ ಸಾಧಾರಣ ಅರ್ಧ ಇಂಚ್ ಲೇಯರ್ ಅಷ್ಟು ತೆಗೆದಾದ್ಮೇಲೆ ಇನ್ನಿಲ್ಲಿ ನಾವು ವಿ ಶೇಪ್ ಕಟ್ ಮಾಡಬೇಕು. ಅಡಿಕೆ ಮರಕ್ಕೆ ನಾವು ಸಾಯಿಲ್ ಸ್ಯಾಂಪ್ಲಿಂಗ್ ಮಾಡಬೇಕಾದ್ರೆ ಸಾಧಾರಣ ಅರವತ್ತು ಸೆಂಟಿಮೀಟರ್ ಅಂದ್ರೆ ಸಾಧಾರಣ ಒಂದು ಮುಕ್ಕಾಲರಿಂದ ಎರಡು ಫೀಟ್, ಎರಡು ಫೀಟ್ ಆಗುವಷ್ಟು ಅಡಿಯದ್ದ ಮಣ್ಣಿನ ಮಣ್ಣಿನ ಸ್ಯಾಂಪಲ್ ನಮಗೆ ಬೇಕಾಗ್ತದೆ. ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಪ್ರಕಾರ ವಿ ಶೇಪ್ ಅಲ್ಲಿ ನಾವು ಕಟ್ ಮಾಡ್ಬೇಕಾಗ್ತದೆ ಮಣ್ಣನ್ನು ಹೀಗೆ. ಸೊ ನಾವೀಗ ಕೊಟ್ಟು ಮುಖಾಂತರ ವಿ ಶೇಪ್ ಅಲ್ಲಿ ಹೀಗೆ ಕಟ್ ಮಾಡಿ ಆ ಎರಡು ಪದರದ ಸಾಯಿಲ್ ಸ್ಯಾಂಪಲ್ ಅನ್ನ ತಗೋಬೇಕಾಗ್ತದೆ. ಸೊ ಇನ್ನೊಂದು ಸುಲಭ ವಿಧಾನ ಇದೆ, ಅದ್ ನಾನು ಮತ್ತೆ ಹೇಳ್ತೇನೆ. ಮೊದಲು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅನ್ನು ನೋಡುವ. ಸೊ ಇಷ್ಟು ಮಾಡಿ ಆದ್ಮೇಲೆ ನಾವು ವಿ ಶೇಪ್ ಅಲ್ಲಿ ಇಲ್ಲಿ ತೆಗಿಬೇಕು ಹೊಂಡ. ಈ ತರ ಸಾಧಾರಣ ಅರವತ್ತು ಸೆಂಟಿಮೀಟರ್ ಡೆಪ್ತ್ ಅಷ್ಟು ವಿ ಶೇಪ್ ಅಲ್ಲಿ ಹೊಂಡವನ್ನು ತೆಗಿಬೇಕು. ಈ ಕಡೆನೂ ಹೀಗೆ, ಈ ಈ ತರ ಎರಡು ಕಡೆಯಿಂದ ವಿ ಶೇಪ್ ಅಲ್ಲಿ. ಇಷ್ಟು ಆದ ನಂತರ ನಮ್ಗೆ ಇಲ್ಲಿ ಸಿಗುವ ಬೇರುಗಳನ್ನೆಲ್ಲ ತೆಗಿಬೇಕು. ನಂತರ ಒಂದು ಶವೆಲ್ ತಗೊಂಡು ಇದರ ಮೇಲ್ಪದರವನ್ನು ಕೆರೆಸುವ. ಈ ತರ ವಿ ಶೇಪ್ ಕಟ್ ಮಾಡಿ ಆದ್ಮೇಲೆ ಎರಡೂ ಸೈಡಿನ ಮೇಲ್ಪದರದ ಮಣ್ಣನ್ನು ನಾವು ಕೆರೆಸಿ ತೆಗಿಬೇಕಾಗ್ತದೆ. ಯಾಕಂದ್ರೆ ನಾವು ಕೊಟ್ಟಲ್ಲಿ ತೆಗೆಯುವಾಗ ಮಣ್ಣು ಅಲ್ಲಿ ನಮಗೆ ಟ್ರೂ ಟು ಸ್ಯಾಂಪಲ್ ಸಿಗುವುದಿಲ್ಲ, ಮಣ್ಣು ಮೇಲೆ ಕೆಳಗಡೆ ಜಾರಿ ಇರ್ತದೆ. ಸೊ ಮೇಲ್ಪದರವನ್ನು ಸ್ವಲ್ಪ ಹೀಗೆ ಎರಡು ಸೈಡಿಂದ ಕೆರೆಸಿ ತೆಗಿಬೇಕು. ಸಾಧಾರಣ ಇದು ಲೆವೆಲ್ ಇದ್ದಷ್ಟು ಉತ್ತಮ. ನಂಗೀಗ ಅರ್ಜೆಂಟಲ್ಲಿ ಇದು ಸಿಕ್ತು ಅಂತ ಇದು ತಗೊಂಡೆ. ಇದು ಸಣ್ಣ ಕೊಟ್ಟು ಥರ ಇದ್ದರೆ ನಮಗೆ ನೀಟಾಗಿ ಕೆರೆಸಲಿಕ್ಕೆ ಸುಲಭ ಆಗ್ತದೆ. ಮೇಲ್ಪದರದ ಮಣ್ಣನ್ನು ಕೆರೆಸಿ ತೆಗೆದು ಎರಡು ಸೈಡದು ನಂತರ ಈ ಮಣ್ಣನ್ನು ಡಿಸ್ಕಾರ್ಡ್ ಮಾಡಿ ಹೊರಗಡೆ. ಇನ್ನು ಸ್ಯಾಂಪಲ್ ತಗೊಳ್ಳೋದು. ಸ್ಯಾಂಪಲ್ ತಗೊಳ್ಳೋದು ಸೇಮ್ ಪ್ರೊಸೀಜರ್. ಈ ಎರಡು ಬದಿಯಿಂದ ಕೆರೆಸಿ ತೆಗೆದಿರ್ತೇವಲ್ಲ, ಅದೇ ಬದಿಯಿಂದ ಮಣ್ಣಿನ ಮೇಲ್ಪದರದಿಂದಲೇ ಕೆರೆಸ್ಬೇಕಾಗ್ತದೆ. ಸಾಧಾರಣ ಅರ್ಧ ಇಂಚು ಲೇಯರನ್ನು ಕೆರೆಸ್ಬೇಕು. ಎಲ್ಲ ಲೇಯರಿಂದಲೂ ಮಣ್ಣು ಬರಬೇಕು. ಸೇಮ್ ಈಚೆ ಸೈಡಿಂದ ಎರಡು ಸೈಡಿಂದಲೂ ಮೇಲ್ಪದರದಿಂದಲೇ ಕೆರೆಸ್ತಾ ಬರಬೇಕು ಮಣ್ಣನ್ನು. ಕೆಳಗಡೆ ಅರವತ್ತು ಸೆಂಟಿಮೀಟರ್ ಡೆಪ್ತ್ವರೆಗೂ ಕೂಡ ಕೆರೆಸ್ಬೇಕು ಮೇಲಿಂದ. ಈ ಥರ ಕೆರೆಸಿ ಕೆಳಗಡೆ ಕಲೆಕ್ಟ್ ಆದ ಮಣ್ಣನ್ನು ಒಂದು ಪ್ಲಾಸ್ಟಿಕ್ ಟರ್ಪಲ್ನ ಮೇಲೆ ಹಾಕಬೇಕು.
ಇದೀಗ ನನಗೆ ನನ್ನ ತೋಟದ ಒಂದು ಮರದ ಸ್ಯಾಂಪಲ್ ಸಿಕ್ತು. ಈಗ ಎಂತ ಮಾಡಬೇಕು, ನಾನು ನನ್ನ ತೋಟದಲ್ಲಿ ಸಾಧಾರಣ ಒಂದು ಎಕರೆ ತೋಟ ಇದ್ದರೆ ಐದರಿಂದ ಹತ್ತು ಜಾಗದಲ್ಲಿ ನಾನು ಸ್ಯಾಂಪಲ್ ತಗೋಬೇಕು. ಸ್ಯಾಂಪಲ್ ತಗೊಳ್ಳುವಾಗ ನಾವು ಒಂದೇ ಲೈನಲ್ಲಿ ತಗೋಬಾರ್ದು. ಫಾರ್ ಎಕ್ಸಾಂಪಲ್, ನಾನೀಗ ಈ ಮೊದಲನೇ ಲೈನಲ್ಲಿ ಇಲ್ಲಿ ಸ್ಯಾಂಪಲ್ ತಗೊಂಡೆ ಅಂದರೆ ನೆಕ್ಸ್ಟ್ ನಾನೇನೋ ಮಾಡಬೇಕು, ಜಿಗ್ಜ್ಯಾಗಲ್ಲಿ ಹೋಗಬೇಕು. ಇದೇ ಲೈನಲ್ಲಿ ತಗೊಳ್ಲಿಕ್ಕಿಲ್ಲ. ಈ ಲೈನಲ್ಲಿ ಸ್ಯಾಂಪಲ್ ತಗೊಂಡ್ರೆ ನೆಕ್ಸ್ಟು ಆಚೆ ಸೈಡ್ ಮೂರನೇ ಲೈನಲ್ಲಿ ಮಧ್ಯದಲ್ಲಿ, ನೆಕ್ಸ್ಟು ಇನ್ನೊಂದು ಈಚೆ ಸೈಡಲ್ಲಿ. ಸೊ ಜಿಗ್ಜ್ಯಾಗ್ ಮ್ಯಾನರಲ್ಲಿ ನಾವು ಸ್ಯಾಂಪಲನ್ನು ಕಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಮತ್ತು ಸ್ಯಾಂಪಲ್ ತಗೊಳ್ಬೇಕಿದ್ರೆ ಇನ್ನೊಂದು ಇಂಪಾರ್ಟೆಂಟ್ ಅಂಶ ನಾವೇನು ಗಮನಿಸಬೇಕು ಅಂದರೆ ನಮ್ಮ ಮಣ್ಣಿನ ತರಗತಿ. ಕೆಲವೊಂದು ಒಂದೇ ಕೃಷಿಕರ ಭೂಮಿಯಲ್ಲಿ ಕೊಳಕೆ ತೋಟವೂ ಇರ್ತದೆ, ಸಾಧಾರಣ ನೀರು ನಿಲ್ಲದಂತಹ ತೋಟವೂ ಇರ್ತದೆ. ಕೊಳಕೆ ತೋಟದ ಸ್ಯಾಂಪಲನ್ನು ಸಪ್ರೇಟಾಗಿ ತಗೊಂಡು ಸಪ್ರೇಟಾಗಿ ಲೇಬಲ್ ಮಾಡಬೇಕಾಗ್ತದೆ. ನೀರು ನಿಲ್ಲದಂತಹ ತೋಟ ಅಂದರೆ ಸ್ಯಾಂಡಿ ಸಾಯಿಲ್ ಅಂತ ಹೇಳ್ತೇವಲ್ಲ, ಅಂತಹ ತೋಟದ ಸ್ಯಾಂಪಲನ್ನು ಸಪ್ರೇಟಾಗಿ ಮಾಡಿ ಕಳಿಸ್ಬೇಕಾಗ್ತದೆ ಲೇಬಲ್ ಮಾಡಿ. ನಾವು ಇದೇ ತರಹ ಒಂದು ಎಕರೆಯಿಂದ ಐದರಿಂದ ಹತ್ತು ಜಾಗದಲ್ಲಿ ಮಣ್ಣಿನ ಸ್ಯಾಂಪಲನ್ನು ನಾವು ಕಲೆಕ್ಟ್ ಮಾಡಿ ಆದಮೇಲೆ, ಈಗ ಈ ತಟ್ಟಿನಲ್ಲಿ ಫಾರ್ ಎಕ್ಸಾಂಪಲ್ ನನಗೆ ಈ ತಟ್ಟಿನಲ್ಲಿ ಮಣ್ಣಿನ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಆಯ್ತು. ಈಗ ಈಗ ಇದನ್ನು ಮುಂದೆ ಏನು ಮಾಡಬೇಕು ಅನ್ನೋದನ್ನ ನೋಡುವ. ಈಗ ನನಗೆ ಕಾಂಪೋಸಿಟ್ ಸ್ಯಾಂಪಲ್, ನಾನು ಈ ತಟ್ಟಿನ ಸ್ಯಾಂಪಲನ್ನು ಕಲೆಕ್ಟ್ ಮಾಡಿ ಆದಮೇಲೆ ಲ್ಯಾಬಿಗೆ ಕಳಿಸ್ಬೇಕು ಅಂದರೆ ಸಾಧಾರಣ ಅರ್ಧ ಕೆ ಜಿಯಿಂದ ಒಂದು ಕೆ ಜಿಯಷ್ಟು ಮಣ್ಣು ಸಿಕ್ಕಿದ್ರೆ ಸಾಕು. ಬಟ್ ನನಗೆ ಎಂತಾಗ್ತದೆ, ಈ ಥರ ಹತ್ತು ಜಾಗದಲ್ಲಿ ತಗೊಂಡಾಗ ತುಂಬ ಕ್ವಾಂಟಿಟಿ ಮಣ್ಣು ಇರ್ತದೆ, ಅದನ್ನ ನಾನು ರೆಡ್ಯೂಸ್ ಮಾಡಬೇಕು. ಕ್ವಾಂಟಿಟಿ ರೆಡ್ಯೂಸ್ ಮಾಡೋದು ಹೇಗೆ ಅಂತ ನೋಡುವ. ಈಗ ನಾನಿಲ್ಲಿ ಸಾಧಾರಣ ಒಂದು ಐದು ಜಾಗದಿಂದ ಸ್ಯಾಂಪಲ್ ತಗೊಂಡಿದ್ದೇನೆ. ಇದನ್ನ ಗೋಣಿಯಲ್ಲಿ ಹೀಗೆ ಹರಡ್ತೇನೆ ಪದಾಲಿಗೆ. ಹರಡಿ ಆದಮೇಲೆ ಒಂದು ವೇಳೆ ದೊಡ್ಡ ದೊಡ್ಡ ಕಲ್ಲುಗಳಿದ್ರೆ ಡಿಸ್ಕಾರ್ಡ್ ಮಾಡ್ತೇನೆ. ಸಣ್ಣ ಸಣ್ಣ ಕಲ್ಲುಗಳಿದ್ರೂ ಪರವಾಗಿಲ್ಲ, ದೊಡ್ಡ ದೊಡ್ಡ ಕಲ್ಲುಗಳು ಇರಬಾರ್ದು. ಈ ತರಹ ದೊಡ್ಡ ದೊಡ್ಡ ಕಲ್ಲುಗಳನ್ನೆಲ್ಲ ಡಿಸ್ಕಾರ್ಡ್ ಮಾಡಬೇಕು ಮೊದಲಿಗೆ. ಈ ಥರ ಡಿಸ್ಕಾರ್ಡ್ ಮಾಡಿ ಆದಮೇಲೆ ಈ ಮಣ್ಣನ್ನು ನಾನು ಈ ಥರ ಸ್ಪ್ರೆಡ್ ಮಾಡಿಕೊಂಡು ಇಲ್ಲಿ ಎಂತ ಮಾಡ್ತೇನೆ, ಇಂಟು ಮಾರ್ಕ್ ಹಾಕ್ತೇನೆ. ಹೀಗೆ ಇಂಟು ಮಾರ್ಕ್ ಥರ ಮಾರ್ಕ್ ಮಾಡ್ತೇನೆ. ಈ ಥರ ಮಾರ್ಕ್ ಮಾಡಿ ಆದಮೇಲೆ ಎಂತ ಮಾಡ್ತೇನೆ, ಯಾವುದಾದ್ರೂ ಎರಡು ಅಪೋಸಿಟ್ ಸೈಡ್, ಈಗ ಇಲ್ಲಿ ಹೀಗಿದೆ ಇಲ್ಲಿ ಹೀಗಿದೆ, ಒಂದ ಈ ಎರಡು ಅಪೋಸಿಟ್ ಸೈಡು ಅಥವಾ ಈ ಎರಡು ಅಪೋಸಿಟ್ ಸೈಡ್, ಯಾವ್ದಾದ್ರು ಎರಡು ಅಪೋಸಿಟ್ ಸೈಡ್ನ ಡಿಸ್ಕಾರ್ಡ್ ಮಾಡ್ತೇನೆ. ಎರಡು ಅಪೋಸಿಟ್ ಸೈಡ್ನ ಡಿಸ್ಕಾರ್ಡ್ ಮಾಡಿದೆ. ತದನಂತರ ಇನ್ನೂ ನನಗೆ ವಾಲ್ಯೂಮ್ ರೆಡ್ಯೂಸ್ ಆಗಬೇಕು. ಮತ್ತೆ ಸೇಮ್ ಮಿಕ್ಸ್ ಮಾಡ್ತು, ಕಲ್ಲುಗಳಿದ್ರೆಲ್ಲ ತೆಗೆದೆಸಿತು ಕಲ್ಲುಗಳನ್ನು, ಮತ್ತೆ ಅದೇ ಪ್ರೊಸೀಜರ್.
ಇಂಟು ಮಾರ್ಕ್ ಹಾಕ್ತು ಎರಡು ಸೈಡು. ಈ ಸೈಡೇ ಆಗಬೇಕು ಅಂತಿಲ್ಲ, ಯಾವ ಸೈಡ್ ಬೇಕಿದ್ರು ನೀವು ಡಿಸ್ಕಾರ್ಡ್ ಮಾಡ್ಬೋದು. ನಿಮ್ಗೆ ಯಾವ ಸೈಡ್ ಆಗುತ್ತೆ ಆ ಸೈಡ್ ಡಿಸ್ಕಾರ್ಡ್. ಸೊ ಈ ಥರ ಎರಡು ಮೂರು ಬಾರಿ ಮಾಡಿ ನಿಮ್ಮ ಸ್ಯಾಂಪಲ್ ಸೈಜನ್ನು ಕಮ್ಮಿ ಮಾಡ್ತಾ ಬರಬೇಕು. ಸ್ಯಾಂಪಲ್ ಸೈಜ್ ಕಮ್ಮಿ ಆಗಿ ಅರ್ಧ ಕೆ ಜಿಯಿಂದ ಒಂದು ಕೆ ಜಿಯಷ್ಟು ಸ್ಯಾಂಪಲ್ ತಲುಪ್ತು ಅನ್ನುವಾಗ ಇಷ್ಟು ಸ್ಯಾಂಪಲ್ ನನಗೆ ತಲುಪ್ತು. ಈಗ ಈಗ ಈ ಕ್ವಾಂಟಿಟಿಯನ್ನು ನಾನು ಲ್ಯಾಬಿಗೆ ಕಳಿಸ್ಬೇಕು. ಲ್ಯಾಬ್ಗೆ ಕಳಿಸೋದಕ್ಕಿಂತ ಮುಂಚೆ ಮಾಡಬೇಕಾದ ಕ್ರಮ ಎಂತ ಅಂದರೆ, ಮಣ್ಣು ಮಾಯಿಶ್ಚರ್ ಇದ್ದಲ್ಲಿ, ವೆಟ್ ಇದ್ದಲ್ಲಿ ಅದನ್ನ ಒಣಗಿಸ್ಬೇಕಾಗ್ತದೆ. ಮಣ್ಣಲ್ಲಿ ಮಾಯಿಶ್ಚರ್ ಇದ್ದರೆ ವೇರಿಯೇಷನ್ ಬರ್ತದೆ ಸ್ಯಾಂಪ್ಲಿಂಗ್ ಅನಾಲಿಸಿಸ್ ಮಾಡುವಾಗ. ಸೊ ಒಣಗಿಸುವ ಕ್ರಮ ಹೇಗೆ ಅಂದರೆ, ನಾವು ನಮ್ಮ ಮನೆಯಲ್ಲಿ ನೆರಳು ಇರುವ ಜಾಗದಲ್ಲಿ ಅದನ್ನ ಹರಡಿ ಒಣಗಿಸ್ಬೇಕು. ಮತ್ತು ಅದನ್ನ ಹರಡಿ ಒಣಗಿಸುವಾಗಲೂ ಅಷ್ಟೇ ಪ್ಲಾಸ್ಟಿಕ್ ಟರ್ಪಲ್ ಮೇಲೆ ಹಾಕಬೇಕು. ಈಟಿನ ಗೋಣಿ ಇರಬಾರ್ದು ಅಥವಾ ಕಾಂಕ್ರೀಟ್ ಫ್ಲೋರು ಈ ಥರ ಇದಿರಬಾರ್ದು. ಎಲ್ಲಿ ಮತ್ತು ಡೈರೆಕ್ಟ್ ಸನ್ಲೈಟ್ ಬೀಳಲೇಬಾರ್ದು. ಮನೆಯ ಹೊರಗಡೆ ವರಾಂಡದಲ್ಲಿ ಎಲ್ಲಿ ಆ ಬಿಸಿಲೇ ಬೀಳಬಾರ್ದು ಬೆಳಗಿಂದ ಸಂಜೆವರೆಗೂ. ಅಂಥ ಜಾಗದಲ್ಲಿ ಇದನ್ನ ತಗೊಂಡೋಗಿ ತೆಳ್ಳಗೆ ಇದನ್ನು ಹರಡಿ ಇಟ್ಟು ಸಾಧಾರಣ ಎರಡು ಮೂರು ದಿನ ಬೇಕಾಗ್ಬೋದು. ಬಿಸಿಲು ಚೆನ್ನಾಗಿದ್ರೆ ಒಂದೇ ದಿನದಲ್ಲೂ ಒಣಗಿಸ್ಬೋ ಒಣಗಬಹುದು. ಅಂದರೆ ಹೊರಗಡೆ ಬಿಸಿಲು ಚೆನ್ನಾಗಿದ್ದರೆ ಒಂದೇ ದಿನದಲ್ಲಿ ಒಣಗಬಹುದು. ಇಲ್ಲ ಮಳೆ ಬರ್ತಾ ಇತ್ತು, ವಾತಾವರಣ ತೇವಾಂಶ ಜಾಸ್ತಿ ಇತ್ತು ಅಂದರೆ ಎರಡು ಮೂರು ದಿನ ಬೇಕಾಗ್ಬೋದು. ಆ ಮಣ್ಣು ಕಂಪ್ಲೀಟ್ ಡ್ರೈ ಆದಮೇಲೆ ಅದನ್ನ ಅಗೇನ್ ನಾವೊಂದು ಪ್ಲಾಸ್ಟಿಕ್ ಕವರಲ್ಲೇ ತುಂಬಿಸ್ಬೇಕಾಗ್ತದೆ. ಪ್ಲಾಸ್ಟಿಕ್ ಕವರಿಗೆ ಹಾಕಿ ಡ್ರೈ ಮಣ್ಣು ಸ್ಯಾಂಪಲನ್ನು ಇದನ್ನ ನೀಟಾಗಿ ರಬ್ಬರ್ ಬ್ಯಾಂಡ್ ಕಟ್ಟಿ ಲೇಬಲ್ ಮಾಡಿ ಕಳಿಸ್ಬೇಕು. Farmer name, plot name, date of collection, crop arecanut ಈ ಥರ ಹಾಕಿ ಇದನ್ನ ನಾವು ಲ್ಯಾಬ್ಗೆ ಅನಾಲಿಸಿಸ್ಗೆ ಕಳಿಸ್ಬೇಕಾಗ್ತದೆ. ಫ್ರೆಂಡ್ಸ್, ಈಗ ನಾವು ನೋಡಿದ್ವಿ ಸ್ಟ್ಯಾಂಡರ್ಡ್ ಪ್ರೋಟೋಕಾಲಲ್ಲಿ ಮಣ್ಣನ್ನು ಮಣ್ಣು ಸ್ಯಾಂಪಲನ್ನು ಹೇಗೆ ಕಲೆಕ್ಟ್ ಮಾಡೋದು ನಮ್ಮ ತೋಟದಲ್ಲಿ ಅಂತ. ಈಗ ನಾವು ನೋಡುವ ಇನ್ನೊಂದು ಸಿಂಪಲ್ ವಿಧಾನ. ಆ ವಿಧಾನದಲ್ಲಿ ಎಂತ ಆಗ್ತದೆ, ಸ್ವಲ್ಪ ಕಷ್ಟ ಅಂದರೆ ನಮ್ಮ ದೈಹಿಕ ಶಕ್ತಿ ಸಾಮರ್ಥ್ಯ ಹೆಚ್ಚು ಬೇಕು ಹಾಗೂ ಸಮಯ ಜಾಸ್ತಿ ಬೇಕು. ನಮಗೆ ಒಂದು ಎಕರೆ ಪ್ರದೇಶದಲ್ಲಿ ಹತ್ತು ಕಡೆ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಇನ್ನೊಂದು ಸುಲಭ ವಿಧಾನವನ್ನು ನಾವು ನೋಡುವ. ಈ ಸುಲಭ ವಿಧಾನ ಹೇಗೆ ಅಂದರೆ, ನಾವು ಸ್ಟೇನ್ಲೆಸ್ ಸ್ಟೀಲ್ ಪೈಪ್ ಅದನ್ನು ಬಳಸ್ಕೋಬಹುದು, ಅಥವಾ ನಾನಿಲ್ಲಿ C P V C pipe ಬಳಸಿದ್ದೇನೆ. ಈ C P V C pipe ಅಥವಾ stainless steel pipe, G I ಪೈಪನ್ನು ಬಳಸಬಾರ್ದು. ಅಗೇನ್ ನಾನು ಹೇಳ್ತೇನೆ, ಜಿ ಐ ಪೈಪ್ ಯಾಕೆ ಬಳಸಬಾರ್ದು ಅಂದರೆ ಅದರಿಂದಾಗಿ ಜಿಂಕಿನ ಪ್ರಮಾಣದಲ್ಲಿ ವೇರಿಯೇಷನ್ ಬರುವ ಚಾನ್ಸಸ್ ಇರ್ತದೆ. ಸ್ಟೇನ್ಲೆಸ್ ಸ್ಟೀಲ್ ಪೈಪು ಅಥವಾ ಈ ಥರ C P V C pipe ಅಥವಾ ಒಳ್ಳೆ ಕ್ವಾಲಿಟಿಯ ಪಿ ವಿ ಸಿ ಪೈಪು ಸಿಕ್ಕಿದ್ರೂ ಕೂಡ ಉಪಯೋಗ ಮಾಡ್ಬೋದು. ಮಣ್ಣಿನ ತರಗತಿ ತುಂಬ ಗಟ್ಟಿ ಇದ್ದಲ್ಲಿ C P V C pipe ಉತ್ತಮ. ಸೊ ಈ ಥರ C P V C pipe ತಗೊಂಡು ಅದನ್ನು ಎರಡು ಫೀಟಿಗೆ ಮಾರ್ಕ್ ಮಾಡಬೇಕು. ನಮಗೆ ಸಾಧಾರಣ ಎರಡು ಫೀಟ್ ಲೇಯರಿನ ಸ್ಯಾಂಪಲ್ ಬೇಕಾಗ್ತದೆ. ಎರಡು ಫೀಟಿಗೆ ನಾನು ಇಲ್ಲಿ ಅಂದಾಜಲ್ಲಿ ಮಾಡ್ತಾ ಇದ್ದೇನೆ. ಎರಡು ಫೀಟ್ ಲೇ ಇದಕ್ಕೆ ಮಾರ್ಕ್ ಮಾಡ್ಕೋಬೇಕು ಹೀಗೆ.
ಸೊ ನಮಗೆ ಈ ಪೈಪು ಇಷ್ಟು ಅಡಿಯವರೆಗೆ ಹೋಗಬೇಕಾಗ್ತದೆ. ಇಲ್ಲಿಯೂ ಕೂಡ ನಾವು ಶಾರ್ಪ್ ಮಾಡ್ಕೋಬಹುದು ಈ ಪೈಪನ್ನು ಸುಲಭದಲ್ಲಿ ಒಳಗಡೆ ಹೋಗಲಿಕ್ಕೆ. ನಾನಿಲ್ಲಿ ರಫ್ ಆಗಿ ತೋರಿಸ್ತಾ ಇದ್ದೇನೆ ಅಷ್ಟೇ. ತದನಂತರ ಮಣ್ಣಿನ ಮೇಲ್ಪದರವನ್ನು ಸ್ವಲ್ಪ ಕೆರೆಸಿ ತೆಗಿಬೇಕಾಗ್ತದೆ, ಹುಲ್ಲು ಆ ಥರ ಏನು ಸಿಗದ ಹಾಗೆ. ನಂತರ ಈ ಪೈಪನ್ನು ಬುಡದಿಂದ ಎರಡು ಫೀಟ್ ದೂರದಲ್ಲಿ ಇರುವ ಹಾಗೆ ಈ ಥರ ಪ್ಲೇಸ್ ಮಾಡ್ತು ನಿಧಾನಕ್ಕೆ ಕೆಳಗಡೆಗೆ ಬಡಿತಾ ಹೋಯ್ತು. ಸಾಧಾರಣ ಈ ಮಾರ್ಕ್ ರೀಚ್ ಆಗುವಲ್ಲಿವರೆಗೂ ನಾವು ಬಡಿಬೇಕಾಗ್ತದೆ. ಈ ಥರ ನೇರವಾಗಿ ನಾವು ಪಿ ವಿ ಸಿ ಪೈಪ್ ಒಳಗಡೆ ಮಣ್ಣು ಹೋಗುವಾಗೆ ಇದನ್ನ ಎರಡು ಫೀಟ್ ಆಗುವಷ್ಟು ಹೊಡಿಬೇಕು. ತದನಂತರ ಒಂದು ವೇಳೆ ಮಣ್ಣು ಗಟ್ಟಿ ಇದ್ದು ನಮಗೆ ಹೀಗೆ ಶೇಕ್ ಮಾಡಿ ತೆಗಿಲಿಕ್ಕೆ ಬರ್ತಾ ಇಲ್ಲ ಅಂದರೆ ಪಿಕ್ಕಾಸು ಅಥವಾ ಕೊಟ್ಟಿನ ಸಹಾಯದಿಂದ ಸೈಡ್ ಮಣ್ಣನ್ನು ಲೂಸ್ ಮಾಡ್ಕೋಬೇಕು. ಪಿಕ್ಕಾಸು ತಗೊಂಡು ಎರಡು ಸೈಡ್ ಮಣ್ಣನ್ನು ಯೂಸ್ ಮಾಡಬೇಕು. ಮಣ್ಣು ಅರವತ್ತು ಸೆಂಟಿಮೀಟರ್ ಲೇಯರ್ ಒಳಗಡೆ ಪಿ ವಿ ಸಿ ಪೈಪ್ ಒಳಗಡೆ ಅಥವಾ ಸ್ಟೇನ್ಲೆಸ್ ಸ್ಟೀಲ್ ಪೈಪ್ ಒಳಗಡೆ ಹೋಗಿ ಸೇರ್ಕೊಂಡಿರ್ತದೆ. ಅರವತ್ತು ಲೇಯರ್ ಬೈ ಲೇಯರ್ ನೀಟಾಗಿ ಹೋಗಿ ಕೂತಿರ್ತದೆ. ಈಗ ನಾವು ಇದನ್ನ ತೆಗಿಬೇಕು. ತೆಗೆಯುವಾಗ ಇದು ಹೀಗೆ ಸುಲಭದಲ್ಲಿ ಎಳಿಲಿಕ್ಕೆ ಬರ್ತಿಲ್ಲ ಅಂದರೆ ಕೊಟ್ಟು ಅಥವಾ ಪಿಕ್ಕಾಸ್ ಮೂಲಕ ಎರಡು ಸೈಡ್ ಲೂಸ್ ಮಾಡಿಕೊಂಡು ನಿಧಾನಕ್ಕೆ ಇದನ್ನು ಎಳಿಬೇಕು ಮೇಲೆ. ಹೀಗೆ ಎಳೆದಾಗ ಇಲ್ಲಿ ನೋಡಿ, ಇದರ ಒಳಗಡೆ ಕರೆಕ್ಟಾಗಿ ಲೇಯರ್ ಬೈ ಲೇಯರ್ ಹೋಗಿ ಮಣ್ಣು ಕೂತಿರ್ತದೆ. ಈಗ ಈ ಪಿ ವಿ ಸಿ ಪೈಪಲ್ಲಿರುವ ಮಣ್ಣನ್ನು ಇನ್ನೊಂದು ಪೈಪಿನ ಸಹಾಯದಿಂದ ಮೇಲ್ಗಡೆಯಿಂದ ತಳ್ಳಿ ಕೆಳಗಡೆ ಹಾಕಬೇಕು ಈ ಥರ. ಒಂದು ವೇಳೆ ಈ ಥರ ಬರ್ತಾ ಇಲ್ಲ ಮಣ್ಣು ಈ ಥರ ಹಾಕಿದಾಗ ಅಂದರೆ, ಮ ಅಂಟಿ ನಿಂತಿತ್ತು ಅಂದರೆ ಸಣ್ಣ ಸುತ್ತಿಗೆ ತಗೊಂಡು ಮೆಲ್ಲಗೆ ಹೀಗೆ ಹೊಡೆದ್ರೆ ಆಯಿತು, ಮಣ್ಣು ಹೊರಗಡೆ ಬರ್ತದೆ. ಈ ಥರ ಮಣ್ಣು ನೋಡಿ, ಲೇಯರ್ ಬೈ ಲೇಯರ್ ನಮಗೆ ಈ ಥರ ಮಣ್ಣು ಕಲೆಕ್ಟ್ ಆಗಿರ್ತದೆ. ಇದೀಗ ಸ್ವಲ್ಪ ನಾನು ಹಾಕಿದ್ದಷ್ಟೇ, ಇಷ್ಟೇ ಬಂದಿದೆ. ಈ ಥರ ನೀಟಾಗಿ ಲೇಯರ್ ಬೈ ಲೇಯರ್ ಕಲೆಕ್ಟ್ ಆಗ್ತದೆ. ಇದೇ ತರಹ ನಾವು ನಮ್ಮ ತೋಟದ ಹಲವಾರು ಜಾಗದಿಂದ ಸುಲಭವಾಗಿ ಮಣ್ಣಿನ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೋಬಹುದು. ಸೇಮ್ ಮತ್ತೆ ಪ್ರೊಸೀಜರ್ ಸೇಮ್. ಈ ಥರ ಕಲೆಕ್ಟ್ ಆದ ಮಣ್ಣುಗಳನ್ನೆಲ್ಲ ಕಲ್ಲುಗಳನ್ನು ಸಪ್ರೇಟ್ ಮಾಡಿ ಎಕ್ಸ್ ಆಕಾರದಲ್ಲಿ ನಾವು ಸಾಧಾರಣ ಅರ್ಧ ಕೆ ಜಿಯಿಂದ ಒಂದು ಕೆ ಜಿಯಷ್ಟು ಆಗುವಷ್ಟು ಸ್ಯಾಂಪಲ್ ಕಲೆಕ್ಟ್ ಮಾಡಿ ನೆರಳಲ್ಲಿ ಒಣಗಿಸಿ ಲ್ಯಾಬಿಗೆ ಅನಾಲಿಸಿಸ್ ಕಳಿಸಿದ್ರೆ ಆಯಿತು. ಫ್ರೆಂಡ್ಸ್, ಈ ಮಣ್ಣು ಪರೀಕ್ಷೆ ಮಾಡ್ತೇವಲ್ಲ, ಸಮಯ ತುಂಬ ಇಂಪಾರ್ಟೆಂಟ್. ಯಾವ ಸಮಯದಲ್ಲಿ ಮಣ್ಣು ಪರೀಕ್ಷೆ ಮಾಡಬೇಕು ಅನ್ನೋದು. ಸಾಧಾರಣವಾಗಿ ನಾವು ಮಳೆಗಾಲದಲ್ಲಿ ಮಣ್ಣು ಪರೀಕ್ಷೆ ಮಾಡಲಿಕ್ಕೆ ಹೋಗಲೇಬಾರ್ದು. ಮಳೆಗಾಲದಲ್ಲಿ ಅಥವಾ ಮಳೆಗಾಲ ನಿಂತ ತಕ್ಷಣವೂ ಕೂಡ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ, ಮಳೆ ನೀರಿನಲ್ಲಿ ನಾನು ಮೊನ್ನೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಮಳೆ ನೀರಿನಲ್ಲಿ ಎಂತ ಆಗ್ತದೆ, ನಮ್ಮ ಪಿ ಎಚ್ ರೆಡ್ಯೂಸ್ ಆಗ್ತದೆ. ಆ ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಜೊತೆ ಮಳೆ ನೀರು ರಿಯಾಕ್ಟ್ ಆಗಿ ಕಾರ್ಬೋನಿಕ್ ಆಸಿಡ್ ಅಂತ ಫಾರ್ಮ್ ಆಗ್ತದೆ. ನಮ್ಮ ಪಿ ಎಚ್ ನಾದ ಸಾಧಾರಣವಾಗಿ ಪಾಯಿಂಟ್ ಫೈವ್ ಡಿಫ್ರೆನ್ಸ್ ಬಂದೇ ಬರ್ತದೆ. ಆ್ಯಕ್ಚುಯಲ್ ಪಿ ಎಚ್ಗಿಂತಲೂ ರಿಯಲ್ ಪಿ ಎಚ್ ನಮ್ಮ ಮಣ್ಣಿಂದು. ಅದೊಂದು. ತದ ಇನ್ನೊಂದೆಂತ ಅಂದರೆ, ಮಳೆಗಾಲದಲ್ಲಿ ನಾವು ಮಣ್ಣಿನ ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ರೆ ಅಂಟು ಅಂಟು ಅಂಟಾಗಿರ್ತದೆ, ಅದನ್ನ ಬೇರ್ಪಡಿಸ್ಲಿಕ್ಕೂ ಕಲ ಕಷ್ಟ ಕೆಲಸ, ಮತ್ತೆ ಮಣ್ಣಿನ ಸ್ಯಾಂಪಲ್ ತೆಗಿಲಿಕ್ಕೂ ಕಷ್ಟ ಕೆಲಸ. ಸಾಧಾರಣವಾಗಿ ನಾವು ಮಳೆಗಾಲದಲ್ಲಿ ಮಣ್ಣಿನ ಪರೀಕ್ಷೆ ಮಾಡೋದನ್ನ ಅವಾಯ್ಡ್ ಮಾಡಬೇಕು. ಮಣ್ಣಿನ ಪರೀಕ್ಷೆ ಮಾಡಲಿಕ್ಕೆ ಸೂಕ್ತ ಸಮಯ ಯಾವುದು ಅಂದರೆ, ಮಳೆ ನಿಂತು ಸಾಧಾರಣ ಒಂದು ತಿಂಗಳಿಂದ ಎರಡು ತಿಂಗಳಾಗಿರಬೇಕು. ಕಂಪ್ಲೀಟ್ ನಮ್ಮ ಮಣ್ಣಿನ ಮೇಲ್ಪದರ ಡ್ರೈ ಆಗಿರಬೇಕು. ಯಾವುದೇ ರೀತಿಯ ಸಾವಯವ ಮತ್ತು ರಾಸಾಯನಿಕ ಫರ್ಟಿಲೈಸರ್ಸನ್ನು ನಾವು ಹಾಕಿರಬಾರ್ದು. ಸಾಧಾರಣ ಮೂವತ್ತರಿಂದ ನಲವತ್ತೈದು ದಿನ ಮೊದಲು ನಾವು ಯಾವುದೇ ರಾಸಾಯನಿಕ ಹಾಗೂ ಸಾವಯವ ಈ ಗೊಬ್ಬರವನ್ನು ನಾವು ತೋಟಕ್ಕೆ ಹಾಕಿರಬಾರ್ದು. ಸೊ ಇಂಥ ಸಮಯ ನೋಡಿ ನಾವು ಫರ್ಟಿಲೈ ಇದು ಸಾಯಿಲ್ ಸ್ಯಾಂಪಲನ್ನು ತಗೋಬೇಕಾಗ್ತದೆ. ಈಗ ನಾವು ನೋಡುವ ಲೀಫ್ ಅನಾಲಿಸಿಸ್ಗೆ ಲೀಫ್ ಸ್ಯಾಂಪಲ್ ಕಲೆಕ್ಟ್ ಮಾಡುವ ವಿಧಾನ ಹೇಗೆ ಅಂತ. ನಮ್ಮ ನಾನೀಗ ಚಿಕ್ಕ ಗಿಡದಲ್ಲಿ ತೋರಿಸ್ಲಿಕ್ಕೆ ಸುಲಭ ಅಂತ ತೋರಿಸ್ತಾ ಇದ್ದೇನೆ. ನಮ್ಮ ಅಡಿಕೆ ಗಿಡದಲ್ಲಿ ಸಾಧಾರಣ ಎಂಟರಿಂದ ಹತ್ತು ಎಲೆಗಳಿರ್ತದೆ. ನಾವು ಇವಾಗ ಎಂತ ಮಾಡಬೇಕು, ಲೀಫ್ ಅನಾಲಿಸಿಸ್ಗೆ ಮಧ್ಯಮ ಭಾಗದ ಎಲೆಗಳನ್ನು ಕಲೆಕ್ಟ್ ಮಾಡ್ಕೋಬೇಕಾಗ್ತದೆ. ತಿರಿಯನ್ನು ಹಿಡಿದು ಮೇಲಿಂದ ಎಣಿಸ್ತಾ ಬರಬೇಕು. ತಿರಿಯನ್ನು ಹಿಡಿದು ಮಧ್ಯದಲ್ಲಿರುವ ನಾಲ್ಕನೇ ಎಲೆ ಸೂಕ್ತ. ಯಾಕೆ ನಾವು ಮಧ್ಯ ತಿರಿಯನ್ನು ಯಾಕೆ ಕಲೆಕ್ಟ್ ಮಾಡ್ಕೊಳ್ಬಾರ್ದು ಅಥವಾ ಓಲ್ಡ್ ಲೀವ್ಸನ್ನು ಯಾಕೆ ಕಲೆಕ್ಟ್ ಮಾಡ್ಕೋಬಾರ್ದು? ತಿರಿಯೇ ಇನ್ನೂ ಎಳಸಾಗಿರ್ತದೆ, ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ ಅದರಲ್ಲಿ ಅವೈಲೇಬಲ್ ಇರುವುದಿಲ್ಲ. ಅದೇ ಕೆಳಗಡೆ ಎಲೆಯಲ್ಲಿ ಆಲ್ರೆಡಿ ನ್ಯೂಟ್ರಿಯೆಂಟ್ ಎಕ್ಸಾಸ್ಟ್ ಆಗಿರ್ತದೆ. ಅದರಲ್ಲಿ ನಿಮಗೆ ಲೀಫ್ ಸ್ಪಾಟ್ ಡಿಸೀಸಸ್ ಇರ್ಬೋದು ಅಥವಾ ಬೇರೆ ಬೇರೆ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಈ ಥರ ಕಾಣಲಿಕ್ಕೆ ಶುರು ಆಗ್ತದೆ. ನಮಗೆ ಮಧ್ಯಮ ಭಾಗದ ಎಲೆಯನ್ನು ನಾವು ಕಲೆಕ್ಟ್ ಮಾಡಿಕೊಂಡಾಗ ಅದು ರೈಟ್ ಅಂತ ಟ್ರೂ ರೆಪ್ರೆಸೆಂಟೇಟಿವ್ ಆಗಿ ನಮಗೆ ಕೆಲಸ ಮಾಡ್ತದೆ. ಸೊ ಮೊದಲನೆಯದ್ದು ತಿರಿ, ಎರಡನೇ ಎಲೆ ತಿರಿಯ ನೆಕ್ಸ್ಟ್ ಎಲೆ ಯಾವುದು ನೋಡ್ಕೋಬೇಕು, ಮೂರನೇ ಎಲೆ ಯಾವ್ದು ನೋಡ್ಕೋಬೇಕು, ನಾಲ್ಕನೇ ಎಲೆ ಯಾವ್ದು ನೋಡ್ಕೋಬೇಕು. ಸೊ ಮೇಲಿನಿಂದ ನಾಲ್ಕನೇ ಎಲೆ ಇದು. ಈ ಎಲೆಯನ್ನು ನಾವು ಕಟ್ ಮಾಡಿ ಅನಾಲಿಸಿಸ್ಗೆ ಕಳಿಸ್ಬೇಕಾಗ್ತದೆ. ಸಾಧಾರಣವಾಗಿ ಎಂಟೈರ್ ಎಲೆ ಬೇಕಾಗುವುದಿಲ್ಲ. ಈ ನಾಲ್ಕನೇ ಎಲೆಯಲ್ಲಿ ಮಧ್ಯಭಾಗದ ಗರಿಗಳನ್ನು ನಾವು ಕಟ್ ಮಾಡಿ ಸಾಧಾರಣ ಮೂರು ನಾಲ್ಕು ಗರಿಗಳನ್ನು ಕಟ್ ಮಾಡಿ ನಾವು ಕಳಿಸ್ಬೇಕಾಗ್ತದೆ. ನಾವು ಅನಲ್ ಲೀಫ್ ಅನಾಲಿಸಿಸ್ಗೆ ಕಳಿಸುವ ಮುನ್ನ ಲ್ಯಾಬ್ನವರಿಗೆ ಒಮ್ಮೆ ವಿಚಾರಿಸ್ಕೋಬೇಕು, ಯಾವ ಥರ ನಿಮಗೆ ಸ್ಯಾಂಪಲ್ ಬೇಕು ಎಲೆಯದ್ದು ಅಂತ. ಕೆಲವೊಬ್ಬರು ಪೂರ್ತಿ ಎಲೆಯವ್ರನ್ನೇ ಕೇಳ್ತಿರ್ತಾರೆ, ಕೆಲವೊಬ್ಬರು ಅದರ ಗರಿಗಳು ಅಂದರೆ ಈ ಥರ ಮಧ್ಯಭಾಗದ ಗರಿಗಳು ಮಾತ್ರ ಸಾಕು ಅಂತ ಹೇಳ್ತಾರೆ. ಸೊ ಅವರ ಲ್ಯಾಬ್ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಅವರಿಗೆ ಕಳಿಸ್ಬೇಕಾಗ್ತದೆ. ಇದನ್ನು ಕಳಿಸುವಾಗಲೂ ಹಾಗೆ ಇದರಲ್ಲಿ ಸಾಧಾರಣ ನಾವು ಲೀಫ್ ಅನಾಲಿಸಿಸ್ಗೆ ತೆಗೆಯುವ ಒಂದು ತಿಂಗಳು ಮುಂಚಿತವಾಗಿ ಯಾವುದೇ ನ್ಯೂಟ್ರಿಯೆಂಟನ್ನು ಸ್ಪ್ರೇ ಮಾಡಿರಬಾರ್ದು ಅಥವಾ ಕಾಪರ್ ಬೇಸ್ಡ್ ಫಂಗಿಸೈಡ್ಸನ್ನು ಕೂಡ ಯಾವುದೇ ಫಂಗಿಸೈಡ್ಸ್ ಕೂಡ ಸ್ಪ್ರೇ ಮಾಡಿರಬಾರ್ದು. ನಾವು ಬೋರ್ಡೋ ಸ್ಪ್ರೇ ಮಾಡಿರ್ತೇವೆ ಅಂತ ಇಟ್ಕೊಳ್ಳಿ, ಅಲ್ಲಿ ಕಾಪರ್ ಅಂಟಿನಿತಿ ಇರ್ತದೆ. ಸೊ ಅಲ್ಲಿ ಕೂಡ ನಮಗೆ ವೇರಿಯೇಷನ್ ಬರುವ ಚಾನ್ಸಸ್ ಇರ್ತದೆ. ಮತ್ತು N P K, magnesium, calcium ಈ ಥರ ಯಾವುದೇ ಸ್ಪ್ರೇಸ್ ಕೂಡ ಕೊಟ್ಟಿರಬಾರ್ದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಎಪಿಸೋಡ್. ಇದೇ ತರಹ ಹೊಸ ಹೊಸ ಕೃಷಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.